ಮಾಜಿ ಸಚಿವ A Manju ಇವತ್ತು ಬಿಜೆಪಿಗೆ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಬೆಂಬಲಿಗರೊಂದಿಗೆ ಎಂದು ಕಾಂಗ್ರೆಸ್ಗೆ ಕೈ ಕೊಡಲು ತಯಾರಿಯನ್ನ ನಡೆಸಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇವತ್ತು BS ಯಡಿಯೂರಪ್ಪರನ್ನ ಭೇಟಿಯಾಗಿ ಅವರು ಬಿಜೆಪಿಗೆ ಸೇರ್ಪಡೆಯಾಗುವ ಚಾನ್ಸಸ್ ಇದೆ. A Manju ಜೊತೆಗೆ ಹಲವು ನಾಯಕರು ಕೂಡ ಬಿಜೆಪಿಗೆ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಪಕ್ಷದ ಹಲವು ಚುನಾಯಿತ ಸದಸ್ಯರೊಂದಿಗೆ ಸೇರಲು ಸಜ್ಜಾಗಿದ್ದಾರೆ ಅವರು. ದೇವೇಗೌಡರು ಸ್ಪರ್ಧಿಸಿದರೆ ಮಾತ್ರ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ರು. ಮೈತ್ರಿ ಅಭ್ಯರ್ಥಿಯಾಗಿ Prajwal Revanna ಸ್ಪರ್ಧೆ ಮಾಡಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರಲು A Manju ನಿರ್ಧಾರವನ್ನ ಮಾಡಿದ್ದಾರೆ. 2 ದಿನಗಳಿಂದ ಬೆಂಬಲಿಗರ ಸಭೆ ನಡೆಸಿದರು A Manju. ಅರಕಲಗೂಡು, ಅರಸೀಕೆರೆ, ಕಡೂರು ಭಾಗದಲ್ಲಿ ಸಭೆ ನಡೆಸಿದ್ರು A Manju. ಈಗ ಅವರು ಬಿಜೆಪಿಗೆ ಸೇರೋಕೆ ನಿರ್ಧಾರ ಕೈಗೊಂಡಿದ್ದಾರೆ, ಇವತ್ತು ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಇವತ್ತೇ ಸೇರ್ಬಿಡ್ತಾರೆ ಹೇಗೆ?
ಅಮರ್ ಪ್ರಸಾದ್, ಕಾಂಗ್ರೆಸ್ನ ನಾಯಕ ಮಾಜಿ ಸಚಿವ A Manju ಬಿಜೆಪಿ ಸೇರ್ತಾರೆ ಅಂತಕ್ಕಂಥದ್ದು ಬಹುತೇಕ ಈಗ ಖಚಿತ ಆಗಿದೆ. ಆದ್ರೆ ಅವರು ಯಾವಾಗ ಪಕ್ಷ ಸೇರ್ತಾರೆ ಅಂತಕ್ಕಂಥದ್ದು ಅಷ್ಟೇ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಏನು ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ದೇವೇಗೌಡರು ಕಣಕ್ಕಿಳಿದ್ರೆ ಮಾತ್ರ ನಾವು ಮೈತ್ರಿಗೆ ಬೆಂಬಲ ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಕೊಡೋದಿಲ್ಲ. ವಿಶೇಷವಾಗಿ Prajwal Revanna ಅಭ್ಯರ್ಥಿ ಆದ್ರೆ ನಾವು ಯಾವುದೇ ಕಾರಣದ ಮೈತ್ರಿ ಅಭ್ಯರ್ಥಿನ ಬೆಂಬಲಿಸೋದಿಲ್ಲ ಇಲ್ಲ ಅಂತ ಹೇಳಿ A Manju ಅವರು ಮೊದಲಿಂದನೂ ಕೂಡ ನೇರವಾಗಿ ಹೇಳ್ತಾ ಬಂದಿದ್ರು. ಈಗ ಜೆಡಿಎಸ್ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ, Prajwal Revanna ಅವರೇ ಅಧಿಕೃತವಾಗಿ ಹಾಸನದ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಹಾಗಾಗಿ ಸಹಜವಾಗಿ A Manju ಅವರೀಗ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಸೇರ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅವರು ತಮ್ಮ ಸ್ವಕ್ಷೇತ್ರ ಅರಕಲಗೂಡು ಹಾಗೆ ಅರಸೀಕೆರೆ, ಕಡೂರು ಮೂರು ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಬೆಂಬಲಿಗರ ಸಭೆಯನ್ನ ಮಾಡಿ ಈಗ ಬಹುತೇಕ ಬಿಜೆಪಿ ಸೇರ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅದು ಇವತ್ತು A Manju ಅವರು ಬೆಂಗಳೂರಿನ ಯಡಿಯೂರಪ್ಪ ಅವರ ನಿವಾಸದಲ್ಲಿ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿ ಪಕ್ಷಕ್ಕೆ ಸೇರ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸ್ವತಃ A Manju ಅವರು ಕ್ಲಾರಿಫಿಕೇಶನ್ ಕೊಟ್ಟಿರ್ತಕ್ಕಂಥದ್ದು, ನಾನು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ 8 ತಾಲೂಕುಗಳು ಕೂಡ ಸಭೆ ಮಾಡ್ಬೇಕಾಗಿದೆ. ಈಗ 3-4 ತಾಲೂಕುಗಳು ಮುಗಿದಿದೆ. ಇವತ್ತು ಆಲೂರು ಮತ್ತೆ ಬೇಲೂರಲ್ಲಿ ಸಭೆ ಮಾಡ್ತೇನೆ, ನಾಳೆ ಸಕಲೇಶ್ಪುರ ಮತ್ತೆ ಹೊಳೆನರಸೀಪುರದಲ್ಲಿ ಸಭೆ ಮಾಡ್ತೇನೆ, ಎಲ್ಲ ಬೆಂಬಲಿಗರ ಅಭಿಪ್ರಾಯವನ್ನ ಪಡೆದು ನಿರ್ಧಾರ ಮಾಡ್ತೇನೆ ಅಂತಕ್ಕಂಥ ಮಾಹಿತಿಯನ್ನು ಈಗ A Manju ಅವರು ಕೊಟ್ಟಿರ್ತಕ್ಕಂಥದ್ದು. ಏಕೆಂತ ಹೇಳಿದ್ರೆ ಈಗ ನಾನು ಪಕ್ಷವನ್ನ ಬಿಡಬೇಕು ಅಂತ ಹೇಳಿದ್ರೆ ನಮ್ಮ ಬೆಂಬಲಿಗರ ಅಭಿಪ್ರಾಯ ಪಡಿಬೇಕಾಗಿದೆ. ಇದುವರೆಗೆ ನಡೆದಿರ್ತಕ್ಕಂಥ ಸಭೆಗಳಲ್ಲಿ ನೀವು ಯಾವ ನಿರ್ಧಾರವನ್ನ ಕೈಗೊಳ್ತೀರೋ ಆ ನಿರ್ಧಾರಕ್ಕೆ ನಾವು ಬದ್ಧ ಅಂತೇಳಿ ನಮ್ಮ ಕಾರ್ಯಕರ್ತರು, ನಮ್ಮ ಬೆಂಬಲಿಗರು, ನನ್ನ ಹಿತೈಷಿಗಳು ನಮಗೆ ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಇನ್ನು ಉಳಿದಿರ್ತಕ್ಕಂಥ 4 ತಾಲೂಕುಗಳು ಸಭೆ ಮಾಡಿದ ಬಳಿಕ ನಾನು ಸೋಮವಾರದ ನಂತರ ನಾನು ಯಾವಾಗ ಪಕ್ಷ ಸೇರ್ತೇನೆ ಅಥವಾ ನನ್ನ ನಿರ್ಧಾರ ಏನು ಅಂತೇಳಿ ಘೋಷಣೆ ಮಾಡ್ತೇನೆ ಅಂತಕ್ಕಂಥ ಮಾಹಿತಿಯನ್ನ ಈಗಷ್ಟೇ A Manju ಅವರು ಕೊಟ್ಟಿರ್ತಕ್ಕಂಥದ್ದು. ಆ ಮೂಲಕವಾಗಿ A Manju ಅವರು ಬಿಜೆಪಿ ಸೇರ್ತಕ್ಕಂಥದ್ದು ನಿಶ್ಚಿತ ಆಗಿದೆ. ಆದ್ರೆ ಯಾವಾಗ ಪಕ್ಷ ಸೇರ್ತಾರೆ ಮತ್ತೆ ಈಗ ಇನ್ನು A Manju ಅವರ ಆಪ್ತ ವಲಯದಿಂದ ಕೇಳ್ಬರ್ತಕ್ಕಂಥ ಮಾಹಿತಿ ಪ್ರಕಾರ A Manju ಅವರು ಕಳೆದ ಹಲವು ವರ್ಷಗಳಿಂದ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿ, ಹಾಸನದಲ್ಲಿ ಶಾಸಕರಾಗಿ ಮತ್ತು ಸಚಿವರಾಗಿ ಕೂಡ ಕೆಲಸ ಮಾಡಿದ್ರು. ಅವರ ಹಿನ್ನೆಲೆಯಲ್ಲಿ ಆಯ್ಕೆಯಾದಂತಹ ಹಲವಾರು ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರುಗಳಿರ್ಬೋದು, ಗ್ರಾಮ ಪಂಚಾಯತಿಗೆ ಹಲವು ಚುನಾಯಿತ ಸ್ಥಾನಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಅವರ ಬೆಂಬಲಿಗರ ಜೊತೆಗೆ A Manju ಅವರು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬಿಜೆಪಿ ಸೇರ್ತಾರೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಅವರು ಸೋಮವಾರದ ನಂತರನೇ A Manju ಅವರು ಅಧಿಕೃತವಾಗಿ ಬಿಜೆಪಿ ಸೇರ್ತಾರೆ ಅಂತಕ್ಕಂಥದ್ದು ಈಗ ಅಷ್ಟೇ ತಿಳಿದು ಬಂದಿರತಕ್ಕಂಥ ಮಾಹಿತಿ. ಇನ್ನು ಉಳಿದಿರ್ತಕ್ಕಂಥ ತಾಲೂಕುಗಳಲ್ಲಿ ಸಭೆ ಮಾಡಿದ ಬಳಿಕ ನನ್ನ ನಿರ್ಧಾರವನ್ನ ಮತ್ತೆ ಯಾವಾಗ ನಾನು ನನ್ನ ಬಿಜೆಪಿ ಸೇರ್ತೀನಿ ಅಥವಾ ಇಲ್ಲ ಅನ್ನೋದನ್ನ ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನ A Manju ಅವರು ಹೇಳ್ತಿರ್ತಕ್ಕಂಥದ್ದು. Amar Prasad.
Yes, thank you Manjunath.